ಸೊ ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನನ್ನ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾವು ಜಿಲ್ಲಾ ನ್ಯಾಯಾಲಯದ ನೇಮಕಾತಿ, ಸೊ ಮಂಡ್ಯ ಜಿಲ್ಲೆದು, ಸೊ ಮಂಡ್ಯ ಜಿಲ್ಲೆಯ ಜಿಲ್ಲಾ ನ್ಯಾಯಾಲಯದ ನೇಮಕಾತಿ ನೋಡ್ತಿದ್ದೀವಿ. ಸೊ ಟೆಂತ್ ಪಾಸ್ ಅವರಿಗೆ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಸೊ ಇದಕ್ಕೆ ಪರೀಕ್ಷೆ ಇರೋದಿಲ್ಲ, ನೇರ ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಂಬಿಡಿ. ನನ್ನ ಚಾನಲು ಕನ್ನಡ ಮಾಧ್ಯಮ ವಿದ್ಯಾಮಾನ, ನಮ್ಮ ಕನ್ನಡ ಶಾಲೆ ನಮ್ಮ ಹೆಮ್ಮೆ. ಸೊ ಫ್ರೆಂಡ್ಸ್, ನಿಮಗೆ ಬೇರೆ ಯಾವುದೇ ನೋಟಿಫಿಕೇಷನು ಅಥವಾ ಬೇರೆ ಯಾವುದೇ ಎಕ್ಸಾಮ್ ಬಗ್ಗೆ ಇನ್ಫಾರ್ಮೇಷನು ಅಥವಾ ಸಿಲೆಬಸ್ ಅಥವಾ ರೆಫರೆನ್ಸ್ ಬುಕ್ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಇಲ್ಲಾಂದರೆ ನನಗೆ ಮೇಲ್ ಮಾಡಿ, ನಾನು ನಿಮಗೆ ಬೇಕಾದ ಮಾಹಿತಿ ಅಲ್ಲಿ ನೀಡ್ತೀನಿ. ಸೊ ನಾವು ಈಗ ನೋಡೋದಾದರೆ, ಸೊ ಮಂಡ್ಯ ಕೋರ್ಟ್ ಇಲ್ಲಿದೆ, ಸೊ ಮಂಡ್ಯ ನ್ಯಾಯಾಧೀಶರ ಕಚೇರಿ ಅಂತ. ಸೊ ಅದೆಲ್ಲ ಯೂಸ್ಲೆಸ್ಸು. ಸೊ ಇಲ್ಲಿ ನೋಡೋದಾದರೆ ಆನ್ಲೈನ್ ಮೂಲಕ, ಸೊ ಅಪ್ಲಿಕೇಶನ್ ಮೋಡ್ ಏನಿದೆ ಆನ್ಲೈನ್ ಇದೆ. ಸೊ ಆನ್ಲೈನ್ ಮೋಡ್ ಇದೆ. ಸೊ ಇಲ್ಲಿ ಸ್ಟಾರ್ಟಿಂಗ್ ಡೇಟ್ ಇದೆ ಮೂರು ಐದು ಇಪ್ಪತ್ತ್ನಾಲ್ಕರಿಂದ ಮೂರು ಆರು ಇಪ್ಪತ್ತ್ನಾಲ್ಕರವರೆಗೆ ಇರುತ್ತೆ. ಸೊ ರಾತ್ರಿ ಹನ್ನೊಂದು ಐವತ್ತೊಂಬತ್ತು ಅಂದರೆ ಹನ್ನೆರಡು ಗಂಟೆ. ಸೊ ಮಿಡ್ ನೈಟು ಮೂರು ಆರು ಇಪ್ಪತ್ತ್ನಾಲ್ಕರವರೆಗೆ ಇರುತ್ತೆ. ಸೊ ಒಂದು ದಿನ ಎಕ್ಸ್ಟ್ರಾ ಪೇಮೆಂಟ್ಗೆ ಕೊಟ್ಟಿದ್ದಾರೆ. ಪೇಮೆಂಟ್ ಕೂಡ ಆನ್ಲೈನ್ ಮೂಲಕ ಇದೆ. ಸೊ ಮುನ್ ವಿಡಿಯೋ ಮುಂದೆ ಹೋಗ್ತಾ ತಿಳಿಸ್ಕೊಡ್ತೀನಿ. ಸೊ ಹುದ್ದೆಗಳ ವರ್ಗೀಕರಣ ಈ ಕೆಳಗಿನಂತಿವೆ. ವೇತನ ಶ್ರೇಣಿ ನೋಡ್ಬೋದು ನೀವು, ಹದಿನೇಳು ಸಾವಿರದಿಂದ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಐವತ್ತು. ಸೊ ಇದು ವೇತನ ಶ್ರೇಣಿ ಇರುತ್ತೆ. ಹುದ್ದೆಗಳ ವರ್ಗೀಕರಣ ಟೋಟಲ್ ನಲವತ್ತೊಂದು ಹುದ್ದೆಗಳಿವೆ. ಸೊ ಇಲ್ಲಿ ಏನು ಸ್ಟಾರ್ ಕೊಟ್ಟಿದ್ದಾರೆ ನೋಡ್ಬೋದು ನೀವು. ಇಲ್ಲಿ ಅಂಗವಿಕಲರಲ್ಲಿ ಕೂಡ ಸ್ಟಾರ್ ಏನಿದೆ ಅದು ಬ್ಲೈಂಡ್ನೆಸ್ ಮತ್ತು ಲೋ ವಿಷನ್ ಅಷ್ಟೇ ಮಾತ್ರ. ಸೊ ಬೇರೆ ಅಂಗವಿಕಲತೆ ಯಾವುದು ಇಲ್ಲಿ ಕೌಂಟ್ ಆಗೋದಿಲ್ಲ. ಸೊ ವಿದ್ಯಾರ್ಹತೆ ನೋಡೋದಾದರೆ ಎಸ್ ಎಸ್ ಎಲ್ ಸಿ ಅಥವಾ ಅದರ ತತ್ಸಮಾನ ವಿದ್ಯಾರ್ಹತೆ ಹೊಂದಿರಬೇಕು. ಸೊ ತತ್ಸಮಾನ ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ಇವರು ಸಿ ಬಿ ಎಸ್ ಸಿ ಅಥವಾ ಬೇರೆ ಸ್ಟೇಟು ಅಥವಾ National in Schooling of Open Schooling, so N I O S, so N I O S ಮತ್ತು ಇದು ಕೆ ಒ ಎಸ್. ಸೊ ಇವರು ಕೂಡ ಎಲಿಜಿಬಲ್ ಇರ್ತಾರೆ. ಸೊ ಆಯ್ಕೆ ವಿಧಾನ, ಸೊ ಇದು ನಿಯಮ, ಸೊ ಕರ್ನಾಟಕ ಅಧೀನ ನ್ಯಾಯಾಲಯಗಳ ಲಿಪಿಕ ಮತ್ತು ಇತರ ಹುದ್ದೆಗಳ ಸೊ ಅದರ ಅನ್ವಯ ನಡೆಸ್ತಾರೆ. ಸೊ ಸಿಂಪಲ್ ಹೇಳಬೇಕಂದ್ರೆ, ಸೊ ಟೆಂತ್ ಮಾರ್ಕ್ಸ್ ಕಾರ್ಡ್ ಎಷ್ಟು ನಮ್ಮದು ಮಾರ್ಕ್ಸ್ ಇರುತ್ತೆ, ಸೊ ಒಂದು ಹುದ್ದೆಗೆ ಹತ್ತು ಜನ ಕರೀತಾರೆ. ಸೊ ಇಲ್ಲಿ ನೋಡ್ಬೋದು ನೀವು ನಲವತ್ತೊಂದು ಹುದ್ದೆ ಇದೆ. ಸೊ ನಾಲ್ಕುನೂರ ಹತ್ತು ಜನಕ್ಕೆ ಕರೀತಾರೆ. ಸೊ ನಿಮ್ಮ ಸ್ಕೋರು ನಾಲ್ಕು ನೂರ ಹತ್ತು ಜನದ ಒಳಗಡೆ ಬರುತ್ತಂತ ನಿಮ್ಗೆ ಅನಿಸಿದರೆ ನೀವು ಹಾಕ್ಬೋದು. ಸೊ ತುಂಬ ಜನ ಬರಲ್ಲ ಅಂತೇಳಿ ಹಾಕಲ್ಲ, ಅದು ಕೂಡ ನೀವು ಗಮನದಲ್ಲಿಟ್ಕೊಳ್ಬೇಕಾಗುತ್ತೆ. ಸೊ ವಯೋಮಿತಿ ನೋಡಿದರೆ ಸೊ ಹದಿನೆಂಟು ಮಿನಿಮಮ್ ಇದೆ. ಸೊ ಸಾಮಾನ್ಯರಿಗೆ ಮೂವತ್ತೈದು, two A two B three A three ಬಿಗೆ ಮೂವತ್ತೆಂಟು ವರ್ಷ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ ಒಂದಕ್ಕೆ ನಲವತ್ತು ವರ್ಷ. ಸೊ ವಯೋಮಿತಿ ಸಡಿಲಿಕೆ ಇದೆ. ಸೊ ನೀವು ಬೇಕಂದರೆ ನೋಡ್ಕೋಬೋದು ವಯೋಮಿತಿ ಸಡಿಲಿಕೆ ಬಗ್ಗೆ.
ಸೊ ಇಲ್ಲಿ ನೋಡ್ಬೋದು ಉಳಿದದೆಲ್ಲ. ಸೊ ನಿಗದಿತ ಅರ್ಜಿ ಶುಲ್ಕ ಸಾಮಾನ್ಯರಿಗೆ ಮುನ್ನೂರು ರೂಪಾಯಿ, two A two B three A three B ಪ್ರವರ್ಗಗಳಿಗೆ ನೂರ ಐವತ್ತು ರೂಪಾಯಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಹಾಗೂ ಅಂಗವಿಕಲ ಅಭ್ಯರ್ಥಿಗಳಿಗೆ, ಸೊ ಅಂಗವಿಕಲರು, ಬ್ಲೈಂಡ್ ವಿಷನ್ ಮತ್ತು ಬ್ಲೈಂಡ್ನೆಸ್ದವರಿಗೆ ಶುಲ್ಕ ಪಾವತಿಸುವುದರಿಂದ ವಿನಾಯಿತಿ ನೀಡಲಾಗಿದ್ದಾರೆ. ಸೊ ಅರ್ಜಿ ಶುಲ್ಕ ಪಾವತಿಸಬೇಕಾದ ವಿಧಾನ ಆನ್ಲೈನ್ ಅಲ್ಲೇ ಇರುತ್ತೆ ಇದು. ಸೊ ಸ್ಟೇಟ್ ಬ್ಯಾಂಕ್ ಕಲೆಕ್ಟ್ ಮುಖಾಂತರ ಪೇ ಮಾಡಬೇಕಾಗಿರುತ್ತೆ. ಸೊ ಪೇಮೆಂಟ್ ಆಪ್ಷನ್ ನಿಮಗೆ ನೆಟ್ ಬ್ಯಾಂಕಿಂಗ್, ಕ್ರೆಡಿಟ್ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡ್ ಇರುತ್ತೆ. ಸೊ ಮಾಡ್ಬೋದು. ಒಂದು ದಿನ ಎಕ್ಸ್ಟ್ರಾ ಕಾಲಾವಕಾಶ ನೀಡಿದ್ದಾರೆ. ಸೊ ಇಲ್ಲಿ ನೋಡ್ಬೋದು ನೀವು, ಡ್ರಾಫ್ಟು, ಬೇರೆ ಮನಿ ಆರ್ಡ್ರು, ಸೊ ಅವು ಯಾವ ಕನ್ಸಿಡರ್ ಮಾಡೋಂಗಿಲ್ಲ. ಸೊ ನೀವು ಆನ್ಲೈನೇ ಪೇ ಮಾಡಬೇಕು. ಸೊ ಪೇಮೆಂಟಲ್ಲಿ ನಿಮ್ಗೆ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ನಾವು ನಮ್ಮ ನಮ್ಮ ಮೇಲ್ಗೆ ಮೇಲ್ ಮಾಡ್ಬೋದು. ಸೊ ಇಲ್ಲಿ ಸೂಚನೆಗಳು ಕೊಟ್ಟಿದ್ದಾರೆ. ಸೊ ಕೆಲವು ಸೂಚನೆ. ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ, ಅಪ್ಲಿಕೇಶನ್ ಹಾಕೋದಕ್ಕಿಂತ ಮುಂಚೆನೇ ನೀವು ಸೂಚನೆ ಓದಬೇಕು. ಸೊ ಲಾಸ್ಟ್ ಡೇಟು ನಾನು ಆವಾಗಲೇ ಹೇಳಿದ್ದೀನಿ. ಸೊ ಲಾಸ್ಟ್ ಡೇಟ್ವರೆಗೂ ಯಾರೂ ಕಾಯಬೇಡಿ, ಅದಕ್ಕಿಂತ ಮುಂಚೆ ಅಪ್ಲಿಕೇಶನ್ ಹಾಕಿ, ಯಾಕಂದರೆ ಲಾಸ್ಟ್ ಡೇವರೆಗೆ ಸರ್ವರ್ ಬ್ಯುಸಿ ಇರುತ್ತೆ. ಸೊ ನೋಡ್ಬೋದು, ಒಂದು ಸತಿ ನೀವು ಅಪ್ಲಿಕೇಶನ್ ಹಾಕಿದರೆ ಮತ್ತೆ ಎಡಿಟಿಂಗ್ ಆಪ್ಷನ್ ನಿಮಗೆ ಇಲ್ಲಿ ಕೊಡೋಂಗಿಲ್ಲ. ಮತ್ತು ನೀವು ಅಪೂರ್ಣ ಇದ್ದರೆ ನಿಮ್ಮದು ಅಪ್ಲಿಕೇಶನ್ ರಿಜೆಕ್ಟ್ ಆಗಿರುತ್ತೆ. ಸೊ ಒಂದೇ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ನಾವು ಅದನ್ನು ಕೂಡ ನೋಡ್ಬೋದು. ಇಲ್ಲಿ ಇದು ಸ್ವಲ್ಪ ಡೌಟ್ಫುಲ್, ಯಾಕಂದರೆ ಇಲ್ಲಿ ಏನು ಕೊಟ್ಟಿದ್ದಾರೆ, ಮೊ ಅಭ್ಯರ್ಥಿಗಳು ಮೊಬೈಲ್ ಸಂಖ್ಯೆ ಹಾಗೂ ಇಮೇಲ್ I ಡಿಯನ್ನು ಅಲ್ಲಿ ನಮೂದಿಸಬೇಕು, ನಮೂದಿಸ್ತೀವಿ. ಬಟ್ ನಿಮ್ಮದು ಅಕಸ್ಮಾತ್ ಸೆಲೆಕ್ಟ್ ಆದರೂ ಕೂಡ ಒಂದು ವೇಳೆ ಎಸ್ ಎಮ್ ಎಸ್ ಅಥವಾ ಇಮೇಲ್ ಮುಖಾಂತರ ಅಭ್ಯರ್ಥಿಗಳಿಗೆ ಸಂದೇಶ ಸಲ್ ತಲುಪದಿದ್ದಲ್ಲಿ ಸೊ ಪ್ರಾಧಿಕಾರ ಹೊಣೆ ಆಗೋದಿಲ್ಲ. ಇವಾಗ ಅವ್ರು ನಮಗೆ ಕೊಡೋದೇ ಎಸ್ ಎಮ್ ಎಸ್ ಅಥವಾ ಇಮೇಲ್ ಅಂತೆ. ಸೊ ಅದರಲ್ಲೂ ಸಂದೇಶ ತಲುಪದಿದ್ದಲ್ಲಿ ಪ್ರಾಧಿಕಾರ ಹೊಣೆ ಆಗೋದಿಲ್ಲ ಅಂತ. ಸೊ ಹೆಂಗೆ ಗೊತ್ತಾಗಬೇಕು ಅದು ಗೊತ್ತಿಲ್ಲ. ಆಲ್ರೆಡಿ ಒಬ್ಬರಿಗೆ ಹೇಗೆ ಆಗಿದೆ ಅಂತ ಕೇಳಿದ್ದೆ ನಾನು. ಸೊ ಇಲ್ಲಿ ನಿಮ್ಮ ಗರಿಷ್ಠ ಮತ್ತು ಕನಿಷ್ಠ ಸ್ಕೋರ್ಗಳು, ಅಂದರೆ ನೀವು ಎಷ್ಟು ಸ್ಕೋರ್ಡ್ ಆಗಿದ್ದರೆ ನಿಮ್ಮ ಟೋಟಲ್ ಮಾರ್ಕ್ಸ್ ಎಲ್ಲ ಅಪ್ಲೈ ಆಗಬೇಕಾಗುತ್ತೆ. ಇದು ಫೋಟೋ ಮತ್ತು ಸೈನು. ಸೊ ಎಲ್ಲ ಅಪ್ಲಿಕೇಶನ್ಗೆ ಸೇಮ್ ಆಗಿರುತ್ತೆ. ಸೊ ನೋಡ್ಬೋದು. ಸೊ ಇಷ್ಟೇ, ಇಲ್ಲಿ ಜಾಸ್ತಿ ಏನು ಇಂಪಾರ್ಟೆಂಟ್ ಇಲ್ಲ. ಸಂದರ್ಶನಕ್ಕೆ ಹೋಗಬೇಕಂದ್ರೆ ಸೊ ದಿನಾಂಕ ಮತ್ತು ಅವಧಿ ನ್ಯಾಯಾಲಯದ ವೆಬ್ಸೈಟ್ನಲ್ಲಿ ಬಿಡುಗಡೆ ಮಾಡ್ತಾರೆ. ಬಿಡುಗಡೆ ಮಾಡಿದಾಗ ಮತ್ತೊಂದು ವಿಡಿಯೋ ನಾನು ಮಾಡ್ತೀನಂತೆ. ಸೊ ನೀವು I D proof ಏನೇನು ತೊಗೋಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ನಿಮ್ಮದು voter I D, Aadhaar card, driving licence, PAN card ಮತ್ತು ಪಾಸ್ಪೋರ್ಟ್, ಇವಿಷ್ಟು. ಇವು ಯಾವುದ್ರಾಗನ ಒಂದು ಒಯ್ಬೋದು. ಮತ್ತು ನೀವು ಏನೇನು ಅಪ್ಲಿಕೇಶನ್ ಹಾಕಿದ್ದೀರ ಎಲ್ಲ ಡಾಕ್ಯುಮೆಂಟ್ಸು ಒರಿಜಿನಲ್ ಇರಬೇಕು. ಸೊ ಕೋರ್ಟ್ದಿರೋದ್ರಿಂದ. ಸೊ ಇಷ್ಟೇ. ಸೊ ಇಲ್ಲಿ ಅರ್ಜಿಯೊಂದಿಗೆ ಯಾವ ದಾಖಲಾತಿ ಸಲ್ಲಿಸ್ಬೇಕಂತೆಲ್ಲ ಆದ. ಸೊ ನೋಡ್ಬೋದು ನೀವು. ಇನ್ನೂ ಏನಾದರೂ ಡೌಟ್ಸ್ ಇದೆ ಈ ವಿಡಿಯೋದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಮತ್ತು ನಾನು ಅದು ಸೊಲ್ಯೂಷನ್ನ ಹೇಳ್ತೀನಿ. Thank you.